ವಿರಾಮದ ಬಳಿಕ ಮತ್ತೊಮ್ಮೆ ಯಾರಿಗೆ ಗುರುಬಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಗುರು ಪರಿವರ್ತನೆ ಆಗ್ತಾ ಇರುವಂತಹ ಈ ಸಂದರ್ಭದಲ್ಲಿ, ವೃಷಭ ರಾಶಿಗೆ ಗುರುವಿನ ಪ್ರವೇಶ ಆಗ್ತಾ ಇರುವಂತಹ ಈ ಸಂದರ್ಭದಲ್ಲಿ 12 ರಾಶಿಯ ಮೇಲೆ ಏನು ಪರಿಣಾಮ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ತಾ ಇದ್ವಿ. ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಯನ್ನು ತಿಳಿಸ್ಕೊಡೋದಾದರೆ.
ಮಕರ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಪಂಚಮ ಸ್ಥಾನಕ್ಕೆ ಗುರು ಪ್ರವೇಶ ಆಗ್ತಾ ಇರ್ತಕ್ಕಂಥದ್ದು. ಐದನೇ ಮನೆಯನ್ನು ಶುಭ ಸ್ಥಾನ ಅಂತ ಕರೀತಾರೆ. ನಿಮಗೂ ಕೂಡ ಗುರುಬಲ. ಪಂಚಮಕ್ಕೆ ಗುರು ಪ್ರವೇಶ ಆದರೆ ಮಹೇಶ ಸಚಿವವು ಧೀಮಾನ್ ಸುತಸ್ಥೇ ಗುರು ಅಂತ ಹೇಳುತ್ತೆ. ಹೀಗಾಗಿ ಬುದ್ಧಿವಂತರಾಗ್ತೀರಾ ಅಂತ. ನೋಡಿ, ನಾವು ಬದುಕಿನಲ್ಲಿ ಚೆನ್ನಾಗಿರಬೇಕು ಅಂತಂದರೆ ಬುದ್ಧಿವಂತರಾಗಬೇಕು, ಅರಿವಿರಬೇಕು ನಮಗೆ. ಆಗ ನಾವು ಹೆಚ್ಚು ಸುಖ ಪಡಲಿಕ್ಕೆ ಸಾಧ್ಯವಾಗುತ್ತೆ, ಹೆಚ್ಚು ಕೆಲಸ ಮಾಡಲಿಕ್ಕೆ ಅವಕಾಶ ಆಗುತ್ತೆ, ಹೆಚ್ಚು ಪ್ರಶಂಸೆ ಬರಲಿಕ್ಕೆ ಅವಕಾಶ ಆಗುತ್ತೆ. ಅಂಥ ಸ್ಥಳಕ್ಕೆ ಗುರು ಹೋಗ್ತಾ ಇದ್ದಾನೆ. ಹೀಗಾಗಿ ಬೌದ್ಧಿಕವಾಗಿ ಬೆಳವಣಿಗೆ ಆಗುತ್ತೆ. ಹೈಯರ್ ಸ್ಟಡೀಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಚೆನ್ನಾಗಿದೆ. ಪಂಚಮ ಸ್ಥಾನ ಸಂತಾನ ಸೂಚಕ ಸ್ಥಾನ. ಹೀಗಾಗಿ ಸಂತಾನ ಆ ಒಂದು ಸೂಚನೆಗಳು ಸಿಗ್ತಾ ಹೋಗ್ತಕ್ಕಂಥ ಅಂಥ ಒಂದು ಫಲಕ್ಕೆ ನೀವು ದಾರಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಮತ್ತು ಧೈರ್ಯ ಸಾಹಸಗಳು ಬರುತ್ತೆ. ಮಕ್ಕಳ ವಿಚಾರದಲ್ಲಿ ಇಷ್ಟು ದಿವಸ ಕ್ಲಾಶಸ್ ಇದ್ದರೆ ಅದೆಲ್ಲ ನಿವಾರಣೆಯಾಗಿ ಮಕ್ಕಳ ವಿಚಾರದಲ್ಲಿ ಒಂದು ಸಮಾಧಾನ ಫಲ ಬರುತ್ತದೆ. ಪ್ರಾರ್ಥನೆಗೆ ಗುರು ವ್ಯಯಾಧಿಪತಿ, ಇದನ್ನು ಮರಿಬಾರದು. ಹೀಗಾಗಿ ಕೆಲವೊಮ್ಮೆ ಆಲೋಚನೆಗಳೇ ನಿಮಗೆ ಮುಳುವಾಗ್ಬಿಡಬಹುದು, ಮುಳುಗಿಸಿಬಿಡಬಹುದು. ಹೀಗಾಗಿ ಸ್ವಲ್ಪ ಹುಷಾರಾಗಿರಬೇಕು. ನೀವು ಕೂಡ ಗುರುಚರಿತ್ರೆ ಪಾರಾಯಣ ಮಾಡಿ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಕುಂಭರಾಶಿಯವರಿಗೆ ನಿಮ್ಮ ರಾಶಿಯಿಂದ ಚತುರ್ಥ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ನಾಲ್ಕನೇ ಮನೆಯನ್ನು ಸುಖ ಸ್ಥಾನ ಅಂತ ಕರೀತಾರೆ. ಹೀಗಾಗಿ ಬಂಧು ಮಿತ್ರ ಮಾತೃ ಸೌಖ್ಯಗಳು ಏರ್ಪಾಡಾಗುತ್ತೆ. ಎಷ್ಟು ದಿವಸ ಬಂಧುಗಳಲ್ಲಿ ಏನೋ ಕಲಹ, ಏನೋ ಕಿರಿಕಿರಿ, ಏನೋ ಎಲ್ಲದಕ್ಕೂ ಮೂಗು ತೋರಿಸ್ಕೊಂಡು ಬಂದು ನಿಮಗೆ ಅಡ್ಡಿ ಮಾಡ್ತಾಯಿದ್ರು. ಈಗ ಹಾಗಿಲ್ಲ, ಪರಿಸ್ಥಿತಿ ಸಂಪೂರ್ಣ ಬದಲಾಗ್ಬಿಡುತ್ತೆ. ಇದಕ್ಕಿದ್ದ ಹಾಗೆ ಚೇಂಜ್ ಆಗಿಬಿಡ್ತಾರೆ. ಒಂದು ಒಳ್ಳೆ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಬಹಳ ಒಳ್ಳೆಯದು, ಒಳ್ಳೆಯ ಫಲ ಇದು. ಮತ್ತು ಮಿತ್ರರು, ಫ್ರೆಂಡ್ಸ್ ಎಷ್ಟು ದಿವಸ ತಮ್ಮ ಬೇಳೆ ಬೇಯಿಸ್ಕೊಳ್ತಾ ಇದ್ರು, ಈಗ ಹಾಗಲ್ಲ. ನಿಮ್ಮ ಒಳ್ಳೆತನ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ. ಚೆನ್ನಾಗಿದೆ. ಇನ್ನು ನಿವೇಶನ, ಹೊಸ ಮನೆ ತೊಗೋಬೇಕು, ಹೊಸ ಮನೆ ಅಥವಾ ಮನೆ ಕಟ್ಟಿದ್ದನ್ನು ಖರೀದಿ ಮಾಡ್ತಕ್ಕಂಥದ್ದು, ಈ ಥರದಕ್ಕೆ ಅವಕಾಶ ಆಗುತ್ತೆ. ವಾಹನ ತೊಗೋಬೇಕು ಅಂತಿದ್ರಿ ಇಷ್ಟು ದಿವಸ, ಒಂದು ಸ್ಕೂಟ್ರು ಇಲ್ಲ ಮನೆಯಲ್ಲಿ ಅಥವಾ ಒಂದು ಕಾರು ಇಲ್ಲ ಮನೆಯಲ್ಲಿ ಅಂತ ಪರದಾಡ್ತಿದ್ರಲ್ಲ, ಈಗ ನೋಡಿ ಅದಕ್ಕೊಂದು ಏರ್ಪಾಡಾಗುತ್ತೆ. ಶುಕ್ರ ಅಲ್ಲಿ ವಾಹನ, ಆ ಕ್ಷೇತ್ರ ಅದು ವೃಷಭ ಅಂತಕ್ಕಂಥದ್ದು. ಹೀಗಾಗಿ ವಾಹನ ಖರೀದಿಗೆ ಅವಕಾಶ ಆಗುತ್ತೆ ಅನ್ನೋದನ್ನು, ಅಥವಾ ಇನ್ನೇನೋ ಒಂದು ವಸ್ತು ಖರೀದಿ, ಇಷ್ಟವಾದ ವಸ್ತುಗಳನ್ನ ಖರೀದಿ ಮಾಡ್ತಕ್ಕಂಥದ್ದು, ಆಭರಣಗಳಾಗಿರಬಹುದು ಸ್ತ್ರೀಯರಾದರೆ, ಅಥವಾ ಇನ್ನೇನೋ ಒಂದು ವಾಚೋ ಅಥವಾ ಇನ್ನೇನೋ ಮೊಬೈಲೋ, ಈ ಥರದ್ದು ಏನೋ ಒಂದು ಹೊಸ ವಸ್ತು ಖರೀದಿಗೆ ಅವಕಾಶ ಇದೆ. ಆದರೆ ರಾಹು ದ್ವಿತೀಯದಲ್ಲಿದ್ದಾನೆ. ಹೀಗಾಗಿ ಮಾತಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಎಚ್ಚರವಾಗಿರಬೇಕು, ತಪ್ಪಬೇಡಿ. ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಅಥವಾ ದುರ್ಗಾ ಸನ್ನಿಧಾನಕ್ಕೆ ಒಂದು ಅಭಿಷೇಕ ಮಾಡಿಸಿ, ಅನುಕೂಲ ಆಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ಗುರುವಿನ ಪ್ರವೇಶ, ತೃತೀಯ ಸ್ಥಾನಕ್ಕೆ ಹೋಗ್ತಾ ಇದೆ. ಅವಜ್ಞ ಅಂತ ಯಾರು ಪರಿಗಣನೆ ಮಾಡೋದಿಲ್ಲ.
ಮತ್ತು ಕೃಪಣಃ, ಅದು ಉದಾರ ಸ್ಥಾನ, ಆದರೆ ಗುರು ಶತ್ರು ಮನೆಗೆ ಹೋಗಿರೋದ್ರಿಂದ ಜಿಪುಣತನ ಬಂದ್ಬಿಡುತ್ತೆ. ನಿಮ್ಮ ರಾಶ್ಯಾಧಿಪತಿ ಗುರು ಶತ್ರುಕ್ಷೇತ್ರದಕ್ಕೆ ಹೋಗಿರೋದ್ರಿಂದ ನಿಮಗೇನು ಅಷ್ಟು ಅನುಕೂಲ ಇದೆ ಅಂತ ಹೇಳಲಾರೆ. ತೃತೀಯ ಸ್ಥಾನದಲ್ಲಿ ಶುಭಗ್ರಹಗಳಿದ್ದಾಗ ಸಾಮಾನ್ಯ ಫಲ ಮತ್ತು ಅದು ಶತ್ರುಕ್ಷೇತ್ರ. ಹೀಗಾಗಿ ನೀವು ಅದು ದುಶ್ಚಿಕ್ಯ ಸ್ಥಾನ, ದುರ್ಗಮವಾದದ್ದನ್ನು ಎದುರಿಸಬೇಕಾಗತ್ತೆ. ಸಹೋದರಲ್ಲಿ ಭಿನ್ನಾಭಿಪ್ರಾಯಗಳು ಬರುವ ಸಾಧ್ಯತೆ ಇರ್ತದೆ. ಯಾರ್ದೋ ಸಲಹೆ ಕೇಳ್ಕೊಂಡು ಉಪದೇಶ ಸ್ಥಾನ ಅದು. ಹೀಗಾಗಿ ಒಳ್ಳೆಯದು ಅಂತ ನಿಮಗೆ ಅನಿಸುತ್ತೆ, ಆದರೆ ಅದರಿಂದ ತೊಡಕಾಗುತ್ತೆ. ಹೀಗಾಗಿ ಸಲಹೆ ತಗೊಳ್ಳುವಾಗ ತುಂಬ ಹುಷಾರಾಗಿರಿ. ಈ ಹಿತ್ತಾಳೆ ಕಿವಿ ಅಂತಾರಲ್ಲ, ಅಂದರೆ ಹೇಳಿದ್ದನ್ನೇ ಎಲ್ಲ ಇದು ನಾನೇ ಹೇಳೋದು ಕೇಳೋದು, ಮತ್ತೊಬ್ಬರು ಹೇಳೋದು ಕೇಳೋದು ಅನ್ನೋ ಇನ್ನೊಬ್ಬರು ಹೇಳೋದು, ಅದು ಕೊನೆಗೇನಾಗುತ್ತೆ, ನಿಮ್ಮ ಅಧಃಪತನ ಆಗುತ್ತೆ. ಹೀಗಾಗಿ ಇನ್ನೊಬ್ಬರ ಮಾತಿನ ಮೇಲೆ ನಿಂತ್ಕೋಬೇಡಿ. ಮತ್ತು ಬಹಳ ಮುಖ್ಯವಾಗಿ ಕರ್ಮಾಧಿಪತಿ ಅವನ ತೃತೀಯ ಹೋಗುತ್ತೆ. ಹೀಗಾಗಿ ಕೆಲಸ ಸ್ಥಳದಲ್ಲಿ, ಉದ್ಯೋಗ ಸ್ಥಳದಲ್ಲಿ ತುಂಬ ಜಾಗ್ರತೆ ಬೇಕು. ನಿಮ್ಮ ಕೆಲಸ ನಿಮಗೆ ಅರಿವಿಗೆ ಬರಬೇಕು, ಏನು ಕೆಲಸ ಮಾಡ್ತಾ ಇದ್ದೀನಿ ಅಂತ. ಹೀಗಾಗಿ ತಪ್ಪದೇ ನೀವು ಗುರುವಿನ ಸ್ತುತಿ, ಗುರುಸ್ತೋತ್ರ, ಗುರುವಿನ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾರೆ. ಹೀಗಾಗಿ ಧೈರ್ಯ ಉಡುಗಿ ಹೋಗುತ್ತೆ, ಭಯದ ವಾತಾವರಣ ಶುರುವಾಗುತ್ತೆ. ಹೀಗಾಗಿ ಆ ಸಾಲಿಗ್ರಾಮ ನರಸಿಂಹ ಪ್ರಾರ್ಥನೆ ಮಾಡಿದ್ರೆ ಇದೆಲ್ಲ ತೊಡಕುಗಳಿಂದ ಹೊರಗೆ ಬರ್ತೀರ. ಪ್ರಯತ್ನ ಮಾಡಿ.
ಸರಿ ಶಾಸ್ತ್ರಿಗಳೇ, ಸಾಕಷ್ಟು ವಿಚಾರವನ್ನು ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೀರಿ, ತುಂಬ ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ ಯಾರಿಗೆ ಗುರುಬಲ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.